ಬೀರಗನಹಳ್ಳಿ ಗ್ರಾಮದ ಶ್ರೀನಿವಾಸ್ ಬಿಕೆ ರವರನ್ನು ಶ್ರೀನಿವಾಸಪುರ ತಾಲೂಕು ಸಮಿತಿಯ ನೂತನವಾಗಿ ತಾಲೂಕು ಅಧ್ಯಕ್ಷರಿಗೆ ಆಯ್ಕೆ ಮಾಡಿರುವ ಗೌರವಾನ್ವಿತರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಪುಟ್ಟಣ್ಣಯ್ಯ ಬಣ ವತಿಯಿಂದ ಘೋಷಣೆ ವ್ಯಕ್ತಪಡಿಸಿದರು. ತಾಲೂಕಿನ ನೂತನವಾಗಿ ಪದಾಧಿಕಾರಿಗಳ ಆಯ್ಕೆ: ಗೌರವ ಅಧ್ಯಕ್ಷರು HR Ravikumar, taluk ಅಧ್ಯಕ್ಷರು ಶ್ರೀನಿವಾಸ್ ಬಿಕೆ, ಉಪಾಧ್ಯಕ್ಷರು ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ನಾಗರಾಜ್, ಕಾರ್ಯದರ್ಶಿ ಲಕ್ಷ್ಮೀಪತಿ, ಸಂಘಟನಾ ಸಂಚಾಲಕರು ರಾಜೇಂದ್ರ ಬಿವಿ ಹಾಗೂ ಪ್ರಕಾಶ್ ಬಿ, ಖಜಾಂಚಿ ರಾಮಕೃಷ್ಣಪ್ಪ, ಸಹ ಕಾರ್ಯದರ್ಶಿ ಶಂಕರ್ ಬಿಎಸ್, ಸಲಹೆಗಾರರು ಯಲ್ಲಪ್ಪ ಎಂಬುದಾಗಿ ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ನೂತನ ಅಧ್ಯಕ್ಷರು ಶ್ರೀನಿವಾಸ್ ಬಿಕೆರವರು ಮಾತನಾಡಿ, ತಾಲೂಕಿನ ರೈತರ ಸಮಸ್ಯೆಗಳ ಮೊದಲ ಆದ್ಯತೆ ಸ್ಪಂದಿಸಲು ನಾನು ಸದಾ ಸಿದ್ಧನಾಗಿರುತ್ತೇನೆ. ರೈತರ ಏನೇ ಸಮಸ್ಯೆ ಬರಲಿ 24 ಗಂಟೆ ಸೇವೆ ಮಾಡುತ್ತೇವೆ. ದೇಶದ ಬೆನ್ನೆಲುಬು ರೈತ ಎಂಬುದಾಗಿ ತಿಳಿಸಿದರು. ಸಭೆಗೆ ಬಂದಿರುವ ಎಲ್ಲರಿಗೂ ತಾಲೂಕು ಅಧ್ಯಕ್ಷರು, ಗೌರವಾನ್ವಿತ ಎಲ್ಲಾ ಪದಾಧಿಕಾರಿಗಳು ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಶ್ರೀನಿವಾಸಪುರ ತಾಲೂಕಲ್ಲಿ ಕರ್ನಾಟಕ ರಾಜ್ಯ ರೈತರ ಸಂಘ ಅಂತ ಪುಟ್ಟಣ್ಣಯ್ಯ ಬಣದು ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಮಂಜುನಾಥ್ ಸರ್ನವರು ಮಾಡಬೇಕಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಹೊಸದಾಗಿ ನೂತನ ಕಮಿಟಿಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ರೈತರಿಗೆ ಇರುವ ಸಮಸ್ಯೆಗಳನ್ನು ಇನ್ನು ಮುಂದೆ ನಾವು ತಾಲೂಕಲ್ಲಿ ಯಾವುದೇ ರೈತರ ಸಮಸ್ಯೆಗಳಿದ್ದಲ್ಲಿ ಅದಕ್ಕೆ ನಾವು ಹೋರಾಟ ಮಾಡಬೇಕಾಗುತ್ತೆ.
ರೈತ ಸಂಘ ಜಿಲ್ಲಾಧ್ಯಕ್ಷರು ಈ ನಡುವೆ ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿ ಮಾಡಿದ್ದಾರೆ. ಇವಾಗ ವಿಷಯ ಏನಂದರೆ, ಪ್ರತಿಯೊಂದು ತಾಲೂಕಲ್ಲೂ ಇವಾಗ ಕಮಿಟಿಗಳು ಮಾಡಬೇಕು ಅಂತ ರಾಜ್ಯ ಕಮಿಟಿಯವರು ಹೇಳಿದ್ದಾರೆ. ಆದ್ದರಿಂದ ಇವಾಗ ಪ್ರತಿಯೊಂದು ತಾಲೂಕಲ್ಲೂ ಈ ಥರ ಹೊಸ ತಾಲೂಕು ಕಮಿಟಿಗಳನ್ನು ನೇಮಕ ಮಾಡ್ತಾಯಿದ್ದೀವಿ. ಇನ್ನು ಮುಂದೆನೂ ಫಸ್ಟು ಇದೇ ಮಾಡ್ತಾ ಇರೋದು, ಶ್ರೀನಿವಾಸಪುರದಿಂದಲೇ ಸ್ಟಾರ್ಟ್ ಮಾಡಿದ್ದೀವಿ. ಮಿಕ್ಕಿದ ಎಲ್ಲ ತಾಲೂಕುಗಳನ್ನು ಒಂದು 2-3 ತಿಂಗಳಲ್ಲಿ ಮುಗಿಸ್ಬಿಡ್ತೀವಿ. ಇಲ್ಲಿಗೆ ಏನು ಕೊಡ್ತಾ ಇದ್ದೀವಿ ಅಂದರೆ, ಇಲ್ಲಿ ಪುಟ್ಟಣ್ಣಯ್ಯ ಬಣ ಫಸ್ಟ್ ಇತ್ತು, ಆದರೆ ಇಲ್ಲಿ ಸ್ಪಂದಿಸ್ತಕ್ಕಂಥ ವ್ಯಕ್ತಿಗಳು ಕಮ್ಮಿ ಇದ್ದರು. ಇವಾಗ ಸ್ಪಂದಿಸೋ ವ್ಯಕ್ತಿಗಳು ಶ್ರೀನಿವಾಸನವರು ಮುಂದಕ್ಕೆ ಬಂದಿದ್ದಾರೆ. ಆದ್ದರಿಂದ ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಶ್ರೀನಿವಾಸನವರು ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿ ಇಲ್ಲಿ ಮುಂದೆ ಒರೆಸ್ಬೇಕು ಅಂತ ಇದು ಮಾಡಿದ್ವಿ.